ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡತ್ತೀನಿ. ಯಾಕಂದ್ರೆ ಎಲ್ಲ ಗುಡ್ಡಕ್ಕೆ ಹೊಂಟಿವಿ ಇವತ್ತು. ಜಲ್ದಿನ ಹೋಗಿದ್ವಿ, ಬಟ್ ಹುಡುಗರು ಗ್ಯಾದ್ರಿಂಗ್ ಅದಾವ, ಹಂಗಾಗಿ ಅವ್ರ ಗ್ಯಾದ್ರಿಂಗಿಗೆ ಹೋಗ್ಬೇಕಂತ ರೆಡಿ ಆಗಿವಿ. ಹಿಂಗೆ
ಕೈ ಕಾಣತಿಲ್ಲ.
ನಾ ಹಿಂಗೆ ರೆಡಿ ಆಗೀನಿ, ಇವ ಹಿಂಗೆ ರೆಡಿ ಆಗ್ಯಾನ. ಆಮೇಲೆ ನೋಡ್ರಿ ನಮ್ಮ ಮೊಯ್ನಿಯರ್ ಹಿಂಗೆ ರೆಡಿ ಆಗ್ಯಾರ, ಹಿಂಗೆ ರೆಡಿ ಆಗ್ಯಾಳ. ಆಮೇಲೆ ಈಕಿ ಇಲ್ಲಿಂತಾರ ಇವ್ರು. ಇವ್ರದ ನೋಡ್ರಿ ಈಗ ಡ್ಯಾನ್ಸ್ ಇರೋದು, ಹಂಗಾಗಿ ಹೊಂಟಿವಿ. ಲಾಗ್ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ರೆಡಿ ಆಗಿಲ್ಲ ಇನ್ನೂ, ನಾನು ಮಗಳು ರೆಡಿ ಆಗ್ಯಾಳ ನೋಡ್ರಿ ಇಲ್ಲೇ.
ನಾನು ಹೆಂಡ್ತಿ ರೆಡಿ ಆಗ್ಯಾಳ್ರಿ. ನಾಲ್ಕಿನ ಗಂಟ್ರಿ.
ಜೋಡಿ ಹೆಂಗೈತೆ ಕಮೆಂಟ್ ಮಾಡಿರಿ.
ಜಳಕ ಮಾಡಿ ಬರ್ತೇನೆ ರೀ.
ನೀವು ಇನ್ನೂ ರೆಡಿ ಆಗಿಲ್ರಿ, ರೆಡಿ ಆಗತ್ತೇಳಿ ಅಂದನ್ರಿ, ಇನ್ನೂ ರೆಡಿ ಆಗಿಲ್ರಿ.
ನಾನು ಹೆಂಡ್ತಿನ ತಗೋರಿ.
ಯಲ್ಲಮ್ಮ ಗುಡ್ಡಕ್ಕೆ ಹೋಗೋ ಗಾಡಿ ಇದ ನೋಡ್ರಿ, ಬಂದು ನಿಂತೈತಿ ಒಂದು ಮಧ್ಯಾಹ್ನ. ನಾವು ಒಂದು ಮಧ್ಯಾಹ್ನದಾಗ ಎಲ್ಲ ರೆಡಿ ಮಾಡೀವಿ. ಬಟ್ ಈಕಿದ ಡ್ಯಾನ್ಸ್ ಐತಲ್ರಿ, ಹಂಗಾಗಿ ಮುಗಿಸ್ಕೊಂಡು ಹೋಗ್ತೀವ್ರಿ.
ಎಲ್ಲಿಲ್ಲ ಇಲ್ರಿ. ಮೊಸಡಿ ನೋಡ್ರಿ ಈಕಿಂದು.
ನನ್ ಮೊಸರು ಚಂದ ಐತ್ರಿ.
ನೋಡ್ರಿ ನನ್ನ ಮಗಳಿಗೆ ರೆಡಿ ಮಾಡೀನಿ, ಅಳಾಕತ್ಬಿಟ್ಟಾಳ್ರಿ ಅಕ್ಕಿ ಯಾಕೋ. ಆಮೇಲೆ ಕಲಿ ಏನಂತ ಕೇಳ್ತಿರ್ಬೇಕು ನೀವು, ಮುಖದ ಮ್ಯಾಗ ಗಾಯ ಮಾಡ್ಕೊಂಡಿನಿ. ಏನಂದ್ರೆ ಗೋವಾಕ್ಕೆ ಹೋಗಿದ್ವಿ ರೀ, ನೀರಾಗ ಆಟ ಆಡಾಗ ಬಿದ್ದೆ ನೋಡ್ರಿ, ಹಂಗಾಗಿ ಕಲಿ ಹಂಗೆ ಕುಂತೈತಿ. ನನ್ನ ಮಗಳು ನೋಡ್ರಿ ಹೊರಗೆ ಒಟ್ಟು ಹಿಂಗೆ ನಿಂತ್ರ ಮುಗಿದೋತ್ ನೋಡ್ರಿ ಆಕಿದ.
ಅಳಾಕತ್ತಲ್ರಿ ಈಕಿ. ಹಾಯ್.
ಈಕಿ ನೋಡ್ರಿ ನಮ್ಮ ಮೊಯ್ನಿ,
ಏನ್
ಬೆಸ್ಟಿ ಬಿಕಮ್ ಮೊಯ್ನಿ ಆಗ್ಯಾವ ನೋಡ್ರಿ.
ಎಷ್ಟನೇತಿದು? ಮೂರನೇ ತೇದಿಂದ.
ಮೂರನೇ ತೈಯಿಂದ ನಮ್ದು ಫ್ರೆಂಡ್ಶಿಪ್ ನೋಡ್ರಿ. ಕೊನೆಗೂ ಹೆಂಗೆ ಆಯ್ತಂದ್ರ ರೀ, ಅದು ಫ್ರೆಂಡ್ಶಿಪ್ ವೈನಿ ಯಾಕೆ ಕನ್ವರ್ಟ್ ಆಗೈತೆ ನೋಡ್ರಿ. ಹಿಂಗದ ನೋಡ್ರಿ ನಮ್ಮ ವೈನಿ, ಹೆಂಗದ ಅಂತೇಳಿ ಕಮೆಂಟ್ ಮಾಡ್ರಿ. ಈಕಿ ಫುಲ್ ರೆಡಿ ಆಗ್ಯಾರ ನೋಡ್ರಿ ಎಲ್ಲಾರು. ಈಕಿ ಇಲ್ಲೇ ಡ್ಯಾನ್ಸ್ ಮಾಡತ್ತಾವ ನೋಡ್ರಿ ಮಾಡಂದ್ರ. ಇದೇವ್ ನೋಡ್ರಿ ಈಗ ಸ್ಪೀಚ್ ನಡ್ದೈತಿ. ಅವನು ನಾವು ಹೋಗಿದ್ದೀವಿ ರೀ, ಸ್ಪೀಚ್ ಕೇಳಾಕ ಬ್ಯಾಸರ ಆಗ್ಬಿಡ್ತಿತ್ತು. ಹೇಳೋ ಟೈಮಿಂಗ ಒಂದು, ಅವ್ರು ಸ್ಟಾರ್ಟ್ ಮಾಡೋ ಟೈಮಿಂಗ ಇನ್ನೊಂದು ಇರ್ತಿದ್ದು ರೀ. ಇಲ್ಲಿ ಎಲ್ಲಾರು ನಿಂತೇವ್ ನೋಡ್ರಿ.
ಹೊಕ್ಕದ್ಯಾ?
With this, I would also like to call Miss Madhu Gullet.
ನಮ್ದು ನೆನಪು ಬರತೈತ್ ನೋಡ್ರಿ ನಮಗಂತೂ.
She has secured out of out marks in Kannada.
ನಾವು ಇವ್ರಂಗ ರೆಡಿ ಹಾಕಿದ್ವಿ, ಹಿಂಗ ಇವ್ರು ಹೆಂಗ್ ರೆಡಿ ಆಗ್ಯಾರಲ್ರಿ, ನಾವು ಹಿಂಗ ready ಆಗಿ ಹೋಗಿದ್ದೆ ಸಾಲಿಗೆ.
I request Shobha Naik madam to please felicitate. I request all the dignitaries also to please come forward for the same.
ನೀವು ನೋಡ್ರಿ ಫುಲ್ ಜೋಶ್ ಒಳಗದಾನು.
One more student, that is Kumari Amrita Antargon, to be felicitated by Srimati Meenakshi Shirol ma'am.
Time ನೋಡ್ರಿ 11:30 ಆತು. ಈಗ ಬಂದೀವಿ ಫಂಕ್ಷನ್ ಮುಗಿಸ್ಕೊಂಡು, ಗ್ಯಾದ್ರಿಂಗ್ ಮುಗಿಸ್ಕೊಂಡು ಬರೋಣ. ಊಟ ಮಾಡಿ ಅರ್ಬಿ ಎಲ್ಲ ಚೇಂಜ್ ಮಾಡ್ಕೊಂಡು ಬಂಡೆ ತಿಕ್ಕಿದೇವ್ರಿ. ಈಗ ಬೇಕು ಬರಾತಿಲ್ರಿ ಮನ್ಯಾಗ ಅದ. ಅವ್ರದ್ದು ಅರ್ಬಿ ಎಲ್ಲ ಎಕ್ಸ್ಚೇಂಜ್ ಮಾಡ್ಬೇಕು ಹುಡುಗಿದು ಏನೋ. ಆಕೆ ನೋಡಿದ್ರೆ ಅಳಾತಾಳು. ಹೊರಗೆ ಗಾಡಿ ಮ್ಯಾಗ ಎಲ್ಲ ಸಾಮಾನು ಹೇರಾತಾರು. 2 ತಾಸಿನ ನಿದ್ದೆ ಆಕ್ಕಿತ್ರಿ, 2 ತಾಸು 2.5 ತಾಸಿನ ನಿದ್ದೆ ಆಕ್ಕಿತ್ರಿ. ಈಗ ಎಲ್ಲ ಗುಡ್ಡಕ್ಕೆ ಬಿಡೋದು ನೋಡ್ರಿ. ವರ್ಷ ಹಿಂಗೆ ಹೋಗ್ತೀವಿ ರೀ. ಹೋದ ವರ್ಷ ಹೋಗಿಲ್ರಿ, ಯಾಕಂದ್ರೆ ಈಕಿನ ಪ್ರೆಗ್ನೆಂಟ್ ಇದ್ದೀನಿ ರೀ, ಹಂಗಾಗಿ ಹೋಗಿರ್ಕಿಲ್ಲ. ಈ ವರ್ಷ ಹೊಂಟೇನೆ. ಅವ್ರು ಮಕ್ಕೊಂಡಾರ್ರಿ, ಅದ್ವಿಕತಿ ಮಕ್ಕೊಂಡಾರು.
ನೋಡ್ರಿ ನಮ್ಮ ಜರ್ನಿ ಎಲ್ಲ ತೋರಿಸ್ತೇನೆ ನಿಮಗೆ.
ಹೋಗಿ ಬರ್ರಿ. ಹಾಂ, ಇದು ಮಾಡ್ಕೋರಿ, ಸಾವಕಾಶ ಮಾಡ್ಕೊಂಬರ್ರಿ. ಆರ್ಡ್ರ್ ಮಾಡಿ ಇದು ಮಾಡಿ ಬರ್ಬೇಡ್ರಿ.
ನಾವ್ ಇನ್ನ 4 ದಿನ ಆದ್ರೂ ನಡೀತೈತ.
ನಿಂದ್ರಿ ನಿಂದ್ರಿ.
ಇಲ್ಲೇ ಬಂದ್ ಮಕ್ಕಳು. ಒಬ್ಬಾಕಿನ ಆಯ್ತಲ್ಲ.
ಹಾಂ ಹಾಂ,
ಎಷ್ಟ್ ಬೆಳಕ್ ಬಿಟ್ ನೋಡ.
ಮನೆಯಿಂದ ಬಿಡೋದು ಒಂದು ಸ್ವಲ್ಪ ಲೇಟ್ ಆಯ್ತು ನೋಡ್ರಿ. ಆಮೇಲೆ 1 ಗಂಟೆ 1:30ಗೆಲ್ಲ ಒಂದು ದಾಬಾ ಮುಂದೆ ತಲುಪ್ಸಿದ್ರಿ. ಯಾರು ರೆಸ್ಟಿಗತಿ ಹೋಗೋದಿದ್ರೆ, ಆಮೇಲೆ ನೀರತಿ ಕುಡಿಯೋರಿದ್ರೆ ಕುಡೀರಿ ಅಂತೇಳಿ ಕೆಳಗಿಳಿಸಿ ಡ್ಯಾನ್ಸ್ ಮಾಡತ್ತಾರ ನೋಡ್ರಿ ನಮ್ಮ ಅಣ್ಣಾರು ಫುಲ್. ನನ್ನ ಮಗಳನ್ನ ಎತ್ಕೊಂಡು ನಮ್ಮ ತಮ್ಮ ಡ್ಯಾನ್ಸ್ ಮಾಡತ್ತಾನ. ಆಮೇಲೆ ನಮ್ಮ ಅಣ್ಣ ಡ್ಯಾನ್ಸ್ ಮಾಡತ್ತಾನ ಫುಲ್ ಜೋಶ್ ಒಳಗೆ. ಅದ್ರಾಗ ಬಾಳು ಬೆಳಗುಂದಿ ಅವ್ರ ಸಾಂಗ್ ಹಾಕ್ಬಿಟ್ಟಾರ, ಲಂಗದವನ್ಯಾಗ ಮಸ್ತ್ ಕಾಣ್ತಾಳ ಲಾವಣ್ಯ ಅಂಥೇಳಿ ಫುಲ್ ಡ್ಯಾನ್ಸ್ ಹೊಡೆದಿದ್ದ ಹೊಡೆದಿದ್ದ. ಆಮೇಲೆ ನೋಡ್ರಿ ಜನ ಹೆಂಗೆ ಕುಡ್ದು ಬಿದ್ದಾರ. ಮನೆಯೊಳಗೆ ಎಲ್ಲಾರು ಕಾಯ್ತಿರ್ತಾರೆ. ಸೊ ಯಾರು ಡ್ರಿಂಕ್ಸ್ ಮಾಡಬೇಡ್ರಿ, ಎಲ್ಲಂದ್ರಲ್ಲಿ ಬೀಳಬೇಡ್ರಿ, ನಿಮಗಾಗಿ ನಿಮ್ಮ ಕುಟುಂಬ ಕಾಯ್ತಿರ್ತೈತಿ. ಆಮೇಲೆ ಅಷ್ಟೊತ್ತಿಗೆ ತರಬೇವು ಅಂದ್ರೆ ಒಂದು ಚಹಾ ಕುಡಿಲಾರ್ದ ಹೆಂಗೆ ರೀ? ಚಹಾ ಕುಡಿದು ಬಂಡಾರ ಹಚ್ಚಿ ಮುಂದೆ ನಡೆದೇವು ನೋಡ್ರಿ. ಸೀದಾ ಹೋಗಿ ತರಬಿದ್ದ ಎಲ್ಲ ಒಂದು ಗುಡ್ಡಕ್ಕೆ ನೋಡ್ರಿ. ಮಾರ್ನಿಂಗ್ ಮಾರ್ನಿಂಗ ನಸಕ ಆಯ್ತು ರೀ ನಾವು ಹೋಗಿ ಮುಟ್ಟಕ್ಕೆ. ಅವ್ವಾರು ಜಾಗ ಎಲ್ಲ ಹಿಡ್ದಿದ್ರು ನೋಡ್ರಿ. ಆಮೇಲೆ ನಾವು ಹೋದ ತಕ್ಷಣ 4 ದಿನ ಆಗಿತ್ತು ರೀ ನಮ್ಮ ಅವ್ವಾರ ಮುಖ ಅತಿ ನಮ್ಮ ಅಕ್ಕಾರ ಮುಖ ನೋಡಿ. ಬಂದ ತಕ್ಷಣ ಎಲ್ಲರೂ ಇಳಿಸ್ಕೊಂಡು ಹುಡುಗಿನ ಎತ್ಕೊಂಡು ಹೊಂಟಾಳ ನೋಡ್ರಿ.
ಯಲ್ಲಮ್ಮ ಗುಡ್ಡಕ್ಕೆ ಬಂದೇವ್ ನೋಡ್ರಿ. ಇವ್ರು ಮೊದ್ಲ ಬಂದಾರು, ಜಾಗ ಹಿಡ್ದಾರು. ಅದು ಗಾಡ್ಯಾಗ ಬಂದಿಲ್ರಿ, ಸತತವಾಗಿ 4 ದಿನ ಪಾದಯಾತ್ರೆ ಮಾಡ್ಯಾರ್ರಿ ಇವ್ರೆಲ್ಲಾರು ರೀ. ನಮ್ಮ ಸನಾಪರ್ರಿ,
ಇದು ಅದ್ರದ ಒಂದು ಹಾಕಿದೆ ಮಸಾಲೆ ದಿನಸ ಏನಿದೆ?
ನಮ್ಮ ಅವ್ವಾರ್ರಿ, ನಮ್ಮ ಅಕ್ಕಾರ್ರಿ. 4 ದಿನ ಪಾದಯಾತ್ರೆ ಮಾಡ್ಯಾರ ನೋಡ್ರಿ. ಅವ್ರ ಕಾಲ್ ನೋಡ್ರಿ, ಒಂಟ ಕಾಲ್ ತೋರಿಸ್ರಿ ನೀವು
ಹೋರ್ ಹೊರ್ದಂಗೆ ಅವ ಅಂಥವ್ರು ಮಾಡ್ತಾರ ನಿಮ್ಗೆ ಕೊಡ್ತಾರೆ ಅಡುಗೆ ಮಾಡಿ ಹೋರ್ ಬೇಡ.
ನೋಡ್ರಿ. ಇಲ್ಲಿ ಕಾಲ ನಡ್ದ್ ನಡ್ದ ಗುಳ್ಳಿ ಬಂದಾವು.
ಅದು ಹುಡುಗನ ಹೊತ್ಕೊಂಡ್ ಬಂದೀವ್ರಿ ಎಲ್ಲಮ್ಮನ ಗುಡ್ಡಕ್ರಿ.
ಗಾಡಿ ತಂದಾರ್ರಿ ಹುಡುಗನ್ ಸಂಬಂಧ.
ಇವನ್ ತೋರಸ್ರಿ ಇಲ್ಲಿ ನಮ್ ಕಾಕಾನ. ರೋವ್ ನೀವು ತಗೋ ಅಂದ್ರ ಇವನ್ ಕಡೆ ಹೋಗಾಕವಲ್ರಿ ಅವನು ಹುಡುಗ.
ತಂಗಿ ತಂಗಿ ಅವನ್ ಸಂಬಂಧ ಗಾಡಿ ತಂದಾರ್ರಿ. ಗಾಡಿ ಮ್ಯಾಗ ಹೋಗೇ ಇಲ್ರಿ ರಾಜ, ನಂಗ ಒಬ್ಬ ಬಂದಾನ್ರಿ ಅವ.
ಸರಿ.
ಅಲ್ಲಿದಾನ ನೋಡ್ರಿ ಅವ ಉಡಾಳ.
ಸರಿ ಒಂದಿಟ.
ಮುಂಜಾನೆ ನೋಡ್ರಿ ಅವ ಬ್ಯಾಟ ಬಾಲ್ ಹತ್ ಗಂಟು ಬಿದ್ದಾನು, ಬಾಲ್ ತಂದಾನು. ಅಡಿಗೆ ಮಾಡಾತಾರ ಇವ್ರೆಲ್ಲಾರು.
ನವಜೋಡಿಗಳಿಬ್ರು ನೋಡ್ರಿ ಪುರಿ ಮಾಡಿದ್ರು. ಆಮೇಲೆ ಈಗ ಪಾಪಡಿ ಕರಿಯಾಕತ್ತಾರು. ಕರ್ಚಿಕಾಯಿ ಕರೆದ ನಮ್ಮನ್ನ. ನಾವು ಕರ್ಚಿಕಾಯಿ ಮಾಡ್ಕೊಟ್ಟಿವ್ರಿ. ಅವ್ ಕರ್ಚಿಕಾಯಿ ಕರೆದನ್ರಿ ಎಷ್ಟೊತ್ತನ. ನಮ್ ಸಣ್ಣ ಆಡ್ಸಾತಾಳಿಕಿನ. ಬಿಸಿಲಂತೂ ಫುಲ್ ಬಂದೈತಿ. ಬಂದೇವ್ ನೋಡ್ರಿ ಜಳಕಕ್ಕೆ ಹೋಗಿ. ಅಲ್ಲಿ ಅಂತೂ ಫುಲ್ ರಶ್ ಇತ್ತು. ಹುಡುಗರ್ನ ಕರ್ಕೊಂಡು ಹೋಗಿದ್ದೀವಿ ಇಬ್ಬರನು. ಹರಕಿ ಇತ್ತು, ಹರಕೆ ಮುಟ್ಟಿಸಿ ಬಂದೇವ್ ನೋಡ್ರಿ. ಈಗ ಟೈಮ್ 3 ಗಂಟೆ ಆಯ್ತ್ರಿ. ಈಗ ಜಳಕ ಮಾಡಿದೀವಿ. ಇನ್ನ ಪಲ್ಕಿ ಐತಿ ತುಂಬಿಸಿ ನಾವು ಇನ್ನು ಊಟ ಮಾಡ್ಬೇಕು ನೋಡ್ರಿ. ಮಾರ್ನಿಂಗ್ ಇಂದ ಏನಿಲ್ಲ, ಬರೀ ಚಾ ಅಷ್ಟ ಕುಡ್ದೀವಿ ಎಲ್ಲಾರು. ನಾನು ನಮ್ಮ ಅಕ್ಕ ಅಷ್ಟ ಬಂದೇವ್ ನೋಡ್ರಿ. ಯಾಕಂದ್ರ ಹುಡುಗರು ಇದ್ದು ಹಂಗಾಗಿ ಜಲ್ದಿನ ಬಂದೀವಿ ನೋಡ್ರಿ.
ಅವ್ವಾರು ಮತ್ತು ಎಲ್ಲರೂ ನಮಸ್ಕಾರ ಹಾಕೊಂಬಂದು ದೇವ್ರದ್ದು ಮುಖ ಎಲ್ಲ ತೊಳ್ಯಾತಾರ ನೋಡ್ರಿ. ಪೂಜೆ ಎಲ್ಲ ಮಾಡಿ ಊಟ ಮಾಡಿದೇವು ನೋಡ್ರಿ.
ಟೈಮ್ 6 ಆಗೈತ್ ನೋಡ್ರಿ. ದರ್ಶನಕ್ಕೆ ಹೊಂಟೇವಿ. ಮಾರ್ನಿಂಗ್ ಇಂದ ವೇಟ್ ಮಾಡಿದ್ವಿ, ಬಟ್ 4 ಗಂಟೆಕ ಬಂದ್ ಆಗ್ತಿತ್ತಂತ ಹಂಗಾಗಿ ಕುಂತೀವ್ರಿ. ರಶ್ ಭಾಳ ಇತ್ತಂತ ಹಂಗಾಗಿ ಕುಂತೀವ್ರಿ. ಈಗ 6 ಗಂಟೆ ಆಗೈತ್ರಿ. 6 ಗಂಟೆ 10 ನಿಮಿಷ ಆಗೈತ್ರಿ. ಅಲ್ಲಿ ದರ್ಶನ ಎಷ್ಟೊತ್ತಿಗೆ ಆಕೈತಿ ನೋಡೋಣ ಬರ್ರಿ. ಆಲ್ಮೋಸ್ಟ್ ಅರ್ಧ ಹೊಂಟಾವ್ ನೋಡ್ರಿ ಗಾಡಿಗಳು. ನೋಡೋಣ ಬರ್ರಿ, ಅಲ್ಲಿ ಹೋಗಿ ದರ್ಶನ ಎಷ್ಟೊತ್ತಿಗೆ ಆಕೈತಿ ಟೈಮ್ ಹೇಳ್ತೇನೆ ನಿಮಗ. ನೀವು ನೋಡ್ರಿ ಬಗ್ರಿ ತಗೊಂಡಾನು, ಅದ್ ತೆಗ್ಸಾಕ್ ಬರವಲ್ಗೈತೆ, ತಳ್ಳಾಕತ್ತಾನು. ಇವ್ರಿಗೆ ಗೋಬಿ ತಗೊಳತ್ತೀವಿ ನೋಡ್ರಿ. ಅಲ್ಲಿ ಪಾಳ್ಯಾಕ್ ನಿಂತಾಗ ಹಸು ಆಯ್ತಂದ್ರ ಅದಕ್ಕ.